ನಮಸ್ಕಾರ. ಮಕರ ಸಂಕ್ರಾಂತಿ ಹಬ್ಬದ ಎಲ್ಲ ನಮ್ಮ ರೈತಾಪಿ ವರ್ಗಕ್ಕೆ ಶುಭಾಶಯಗಳು ಹೇಳುತ್ತಾ, ಏನು ಈ ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮ ರೈತರಿಗೆ ಒಂದಲ್ಲ ಖುಷಿ ತರುವ ಹಬ್ಬ. ನಮ್ಮ ಹಬ್ಬದ ದಿನ ನಾನು ನಮ್ಮ ಜನತೆಗೆ ಶುಭಾಶಯಗಳು ಹೇಳುತ್ತಾ, ರೈತರಿಗಾಗಿ ಈ ಹಬ್ಬ ಇರೋದ್ರಿಂದ ರೈತರಿಗಾಗಿ ನಮ್ಮ ಸರ್ಕಾರವು ಬೇಕಾದಷ್ಟು ಮಾಡಿದೆ. ಉದಾಹರಣೆಗೆ ಹೇಳಬೇಕಾದ್ರೆ, ನಮ್ಮ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದಾಗ 72,000 ಕೋಟಿ ರೈತರ ಸಾಲ ಮನ್ನಾ ಮಾಡ್ತು ರೈತರಿಗಾಗಿ. ಅದೇ ರೀತಿ ರೈತರಿಗೆ 50,000 ರೂಪಾಯಿ ಮನ್ನಾ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿದ್ದಾಗ ಮಾಡಿದ್ರು. ಅದೇ ರೀತಿ ಒಬ್ಬ ರೈತ ಸತ್ತರೆ 50,000 ಕೊಡೋಕ್ಕೆ ಯೋಗ್ಯತೆ ಅಂತ ಸರ್ಕಾರ ನಾವು ನೋಡಿದ್ದೀವಿ. 5 ಲಕ್ಷವರೆಗೂ ಕೊಡುವಂಥ ಕಾನೂನನ್ನು ತಂದಿವಿ. ಅದೆಲ್ಲ ನಮ್ಮ ರೈತಾಪಿ ವರ್ಗದ ನಾವು ರೈತರು ಕಿಸಾನ್ ಘಟಕದಿಂದ ನಾವು ಕೊಟ್ಟ ಮನವಿಯಂತೆ ನಮ್ಮ ಸರ್ಕಾರವನ್ನು ರೈತರಿಗಾಗಿ ಮಾಡಿದೆ. ಅಂದ್ರೆ ರೈತರು ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಅಂದ್ರೆ ರೈತರಿಗೆ ಯಾವುದೇ ಸರ್ಕಾರ ಆಗಲಿ ತೊಂದರೆ ಕೊಡಬಾರ್ದು. ಅದೇ ರೀತಿ ಇವಾಗ ನಮ್ಮ ಸರ್ಕಾರ ಬಂದು 6 ತಿಂಗಳು 7 ತಿಂಗಳಾಗಿದೆ. ಕೊಟ್ಟ ಮಾತಿನಂತೆ 5 ಇದನ್ನು ನಾವು ನೆರವೇರಿಸಿದ್ದೀವಿ. ಗೃಹಲಕ್ಷ್ಮಿ ಆಗ್ಬೋದು, ವಿದ್ಯುತ್ ಆಗ್ಬೋದು, ಯುವನಿಧಿ ಆಗ್ಬೋದು, ಲಕ್ಷ್ಮಿ ಇದಾಗ್ಬೋದು, ಆಮೇಲೆ ಎಲ್ಲ 5 ನಮ್ಮ ಮನೆ ಇದನ್ನು ಮತ್ತೆ 21ನೇ ತಾರೀಕು ಮಂಗಳೂರಲ್ಲಿ ಒಂದು ಬೃಹತ್ ಸಮಾವೇಶ ಇಟ್ಕೊಂಡಿದ್ದೀವಿ. ಎಲ್ಲ ಜನರನ್ನು ಸೇರಿಸಿ ಮತ್ತೆ 2000 ಈ ವರ್ಷದಲ್ಲಿ ಮತ್ತೆ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು. ನಮ್ಮ ನಾಡಿನ ನಮ್ಮ ದೇಶದ ರೈತರಿಗೆ ಒಳ್ಳೆಯ ಒಂದು ಅಭಿವೃದ್ಧಿ ಮಾಡಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಇರಬೇಕಾಗುತ್ತೆ. ಅದರಿಂದ ಈ ಮಕರ ಸಂಕ್ರಾಂತಿ ದಿನ ನಾನೆಲ್ಲ ರೈತರಿಗೂ ಶುಭಾಶಯಗಳು ಹೇಳುತ್ತಾ, ಅದೇ ರೀತಿ ನಮ್ಮ ಪಕ್ಷದಿಂದ ನಮ್ಮ ರೈತಾಪಿ ವರ್ಗಕ್ಕೆ ಮಾಡಿರೋ ಎಲ್ಲ ಇವಾಗ ಕೃಷಿ ಹೊಂಡನ ತೆಗೆದಾಕಿದ್ರು, ಇವಾಗ ಕೃಷಿ ಹೊಂಡನ ಆಗಿದೆ. ಈಗಾಗಲೇ ಎಲ್ಲ ಆನ್ಲೈನ್ಗಳೆಲ್ಲ ಬಿಟ್ಟಿದ್ದೀವಿ. ಈ ರೀತಿ ಬೇಜಾನು ಎಷ್ಟೋ ಹೇಳ್ಕೊಂಡ್ರೆ ಎಷ್ಟೋ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡುಗೆ ಕೊಟ್ಟಿದೆ ರೈತರಿಗೆ. ಅಂದರೆ ಈ ಸಂಕ್ರಾಂತಿ ಶುಭ ದಿನ ನಮ್ಮ ಪಕ್ಷಕ್ಕೂ ಮತ್ತು ನಮ್ಮ ರೈತಾಪಿಗೂ ನಾನು ಶುಭಾಶಯಗಳು ಹೇಳುತ್ತಾ ಎಲ್ಲರಿಗೂ ಮತ್ತೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.